Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿರ್ತೀರಾ ಅಂತ ಈ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬನ್ನಿ, ನಮ್ಮ ತಮ್ಮ ಅಂದರೆ ನಮ್ಮ ಚಿಕ್ಕಪ್ಪನ ಮಗಂದು ಎಂಗೇಜ್ಮೆಂಟ್ ಆಗಿದ್ದ ವಿಡಿಯೋ ಆಲ್ರೆಡಿ ನಾನು
ವಿಡಿಯೋ ಹಾಕಿದ್ದೆ. ಅದೇ ತಮ್ಮಂದೇ ಇದು ಎಂಗೇಜ್ಮೆಂಟ್. ಇದು ಮದುವೆ ಕಾರ್ಡು.
invitation card ಬಂತು, ಮತ್ತು ಮದುವೆಗೆ invitation card ready ಮಾಡ್ಕೊತಾ ಇದ್ದೀವಿ. ನಮ್ಮ ಚಿಕ್ಕಪ್ಪ ಇವನೇ ಮದುವೆ ಗಂಡು, ಚಿಕ್ಕಪ್ಪನ ಮಗ ವಿವೇಕ್ ಅಂತ. ಮತ್ತು ನಮ್ಮ ನನ್ನ ಮಗ, ನಮ್ಮ ಅಕ್ಕನ ಮಗ, ನಮ್ಮ ಭಾವ, ನಾವು ಎಲ್ಲ ಸೇರಿ invitation card ಅರ್ಶಿನ ಕುಂಕುಮ ಇರುತ್ತಲ್ವ, invitation card print ಹೊಡ್ಸಿದ್ದು ಅಂದರೆ ಸುಮ್ಮನೆ ಅಲ್ಲ ನೋಡಿ, ಎಷ್ಟು invitation card ತಂದಿದ್ವಿ, ಒಂದೂವರೆ ಸಾವಿರದಷ್ಟು invitation card ಇತ್ತು. ಇವರು ನಮ್ಮ ಆಂಟಿ, ಮದುವೆ ಗಂಡವ್ರ ಅಮ್ಮ, ಚಿಕ್ಕಮ್ಮ. ಅದಕ್ಕೆ ಇದಕ್ಕೆ invitation ಕಾರ್ಡ್ಗೂ ನಾವು ತಗೊಂಬರೋದು ಅಷ್ಟು ಇದಲ್ಲ, ಅದಕ್ಕೂ ರೆಡಿ ಮಾಡ್ಬೇಕು ನೋಡಿ. invitation card ಮತ್ತು ಅಕ್ಕಿ ಕಾಳು, ಅರಿಶಿನ ಕುಂಕುಮ ಇಟ್ಟು ಅದಕ್ಕೂ ಫಸ್ಟು ಮನೆ ದೇವಸ್ಥಾನಕ್ಕೆ ಹೋಗಿ invitation card ದೇವಸ್ಥಾನಕ್ಕೆ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದಮೇಲೆ ಎಲ್ಲರಿಗೂ invitation card ಹಂಚ್ತೀವಿ. ನೋಡಿ, ಈ ಥರ ಇತ್ತು invitation card, ಚೆನ್ನಾಗಿತ್ತು ಗ್ರ್ಯಾಂಡಾಗಿ. invitation card ಅಷ್ಟೇ ತುಂಬ ಚೆನ್ನಾಗಿತ್ತು. ವಿವೇಕ್ ಪೂಜಿತಾ ಅಂತ ಇವರು ವಿವೇಕ್ ಅವರ ಅತ್ತಿಗೆ, ಅಣ್ಣನ ಹೆಂಡತಿ. ಬನ್ನಿ, ಈ ವಿಡಿಯೋ ಹೇಗಿದೆ ಅಂತ ನೋಡೋಣ. ಆಲ್ರೆಡಿ ಮದುವೆದು ಶಾರ್ಟ್ ವೀಡಿಯೋಗಳು ಆಗಲೇ ವೀಡಿಯೋಸ್ ಹಾಕ್ತಾಯಿದ್ದೀನಿ. ಏನಂದರೆ ಹಿಂದಿಂದ ಮದುವೆ ಪ್ರಿಪ್ರೇಷನ್ ಹೇಗೆ ಮಾಡ್ಕೊಂಡ್ವಿ ಅಂತ ಕಾರ್ಡಿಂದ ತೋರಿಸ್ಕೊಂಬರ್ತಾಯಿದ್ದೀನಿ. ಕಾರ್ಡು ಪ್ರಿಂಟೆಡು ಮತ್ತು ಕಾರ್ಡು ಹೇಗೆ ಅಂತ ತೋರಿಸ್ಕೊಂಬರ್ತಾಯಿದ್ದೀನಿ. ನೆಕ್ಸ್ಟ್ ಬರೋದು ಅರಶಿನ ಶಾಸ್ತ್ರ ಮತ್ತು ಇನ್ನೂ ಕೆಲವು ಶಾಸ್ತ್ರ ನಮ್ಮ ಕಡೆ ತುಂಬ ಇದೆ ಮದುವೆದು ಅಂದರೆ, ಅದನ್ನೆಲ್ಲ ಈ ವಿಡಿಯೋದಲ್ಲಿ ನೆಕ್ಸ್ಟ್ ವೀಡಿಯೋಗಳಲ್ಲಿ ಹಾಗೆ ಹಾಕೊಂಡು ತೋರಿಸ್ಕೊಂಡು ಬರ್ತೀನಿ. ನೋಡಿ, ಕಾರ್ಡ್ಗೆ ಸಂಪ್ರದಾಯ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಅರಿಶಿನ ಕುಂಕುಮ ಮತ್ತು ಅಕ್ಷತೆ ಕಾಳು ಇರಲೇಬೇಕು ಕಾರ್ಡೊಳಗೆ. ಓಕೆ ಫ್ರೆಂಡ್ಸ್, ಬನ್ನಿ ನೋಡೋಣ ಈ ವಿಡಿಯೋ ಹೇಗಿದೆ ಅಂತ.
ಇನ್ನು ನಾವು ಇಷ್ಟು ಜನ ಇದ್ವಿ. ಅಂದರೆ ನಮ್ಮ ಚಿಕ್ಕಮ್ಮ ಎಲ್ಲ ಒಂದು ಮದುವೆ ರಿಸೆಪ್ಷನ್ ಇತ್ತು, ಅಲ್ಲಿಗೆ ಹೋದರು. ಇವು ನನ್ನ ತಮ್ಮನ ಮಗ, ದೊಡ್ಡ ತಮ್ಮನ ಮಗ. ಅಂದರೆ ಅವನು ಪಾಪ ಅವ್ರ ಅಮ್ಮ ಅಡುಗೆ ಮಾಡಬೇಕು ಅಂತ ಹೋದರು. ಇಲ್ಲಿ ನೋಡಿ, ಇವ್ರ ತಮ್ಮ ಇವ್ರ ಮಗನೇ ಅವನು. ಅದಕ್ಕೆ ಅವನು ಅಲ್ಲಿ ಗಲಾಟೆ ಮಾಡ್ತಾನೆ ಅಂದ್ಬಿಟ್ಟು ನನ್ನ ಮಗ ಆಟ ಆಡಿಸ್ತಾ ಇದ್ದ. ಬನ್ನಿ, ಏನು ಮಾಡ್ತಾಯಿದ್ದಾರೆ ಅವ್ರಮ್ಮ ಅಂತ, ಏನು ಅಡುಗೆ ಸ್ಪೆಷಲ್ ಮಾಡ್ತಾಯಿದ್ದಾರೆ ಅಂತ ನೋಡೋಣ. ಅಂದರೆ ಮೇಲೆ ಒಂದು ರೂಮ್ ಇದೆ, ಅಲ್ಲಿ invitation ಕಾರ್ಡು ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ.
ಹೇಮಾ, ಏನು ಮಾಡ್ತಾ ಇದೀಯಾ?
ಬಿದ್ದೆ ನಾನಾ ಅಡುಗೆ ಮಾಡ್ತಾ ಇದ್ದೀನಿ.
ಹಾಂ,
ಮೊಸರು ಮೊಸರು ಬಜ್ಜಿ ಮಾಡ್ತಾ ಇದ್ದೀನಿ.
ಮೊಸರು ಬಜ್ಜಿ. ನಿನ್
ಹೌದು, ನಿನ್ನ ನೋಡ್ಕೊಂಡೆ.
ಮೊಸರು ಬಜ್ಜಿ ಏನಿದು?
ಮಶ್ರೂಮ್ ಪಲಾವ್.
ಮಶ್ರೂಮ್ ಪಲಾವ್. ಓ ಹೋ, ಇವೆಲ್ಲ ವಿಡಿಯೋ ಒಂದು ಚಿಕ್ಕ ಚಿಕ್ಕದಾಗಿ ಶಾರ್ಟಾಗಿ ವಿಡಿಯೋ ಮಾಡು. ನೀನು ಹಂಗೆ ಓಡೋದ್ರೆ ನಾನು ಇಲ್ಲಿ.
ಹಾಯ್.
ಹಾಯ್ ಹಾಯ್. ತಮ್ಮನ್ನ ತಮ್ಮನ್ನ ಮಿಸ್ಸಸ್ ಮೊಸರು ಬಜ್ಜಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಮಶ್ರೂಮ್ ಬಾತ್. ಏನೇಮ್ಮ ಸಮಾಚಾರ?
ಹೇಳ್ಬೇಕಕ್ಕ, ಮತ್ತೆ ಎಲ್ಲರೂ ಅವರೇ ಶೋಭಕ್ಕ ಜನ ಕೊಡೋ ಥರ ವಿಡಿಯಾ ಆ ಥರ ಇದ್ರೆ ಚೆನ್ನಾಗಿರುತ್ತೆ.
ಅಮ್ಮ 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 ಅಮ್ಮ, ಬಾ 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 ಅಮ್ಮ ಅಮ್ಮ ಬಾ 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 ಬಾ. ಅಮ್ಮ ಅಲ್ಲಿ ಕೆಲಸ ಮಾಡ್ತಾ ಇಲ್ವಾ?
ಹಲೋ ನೋಡಲ್ಲ, ಹಾಯ್ ಮಾಡಿ.
ಹಾಯ್ ಮಾಡು, ಹಾಯ್ ಮಾಡು.
ಹಾಯ್
ಹಾ ಹಾ, ಇವಾಗ ಹಾಯ್. ಹಾ
ಹಾಯ್.
ಹಾಯ್ ಹಾಯ್. ನನ್ನ ಹತ್ರ ಇದ್ರೆ ಬರಲ್ಲ, ಅಮ್ಮ ಹತ್ರ ಆದ್ರೆ
ಫ್ಲೈಯಿಂಗ್ ಕಿಸ್ ಕೊಟ್ಬಿಡು, ಫ್ಲೈಯಿಂಗ್ ಕಿಸ್. ಅಮ್ಮ ಮುತ್ತ ಕೊಟ್ಬಿಡು.
ಹ್ಮ್ ನನಗೆ ಅತ್ತೆ.
ಅತ್ತೆಗತ್ತೆ.
ಹಾ.